ನಮ್ಮಲ್ಲಿ ಇಲ್ಲಿ ಈ ರೋಡ್ ಮಾಡಿದ್ದು ವಾರ ಕಳೆದು 15 ದಿವಸ ಆಯಿತು. ಇನ್ನು ಸಹ ಸೈಡಿನಲ್ಲಿ ನಮಗೆ ಸೈಡ್ ಕೊಡಲಿಕ್ಕೆ ಇಲ್ಲಿ ಸ್ಥಳ ಇಲ್ಲ. ಒಂದು ರಿಕ್ಷಾ ಬಂದರೆ ನಾವು ಗುಡ್ಡೆ ಹತ್ತುವಂಥ ಪರಿಸ್ಥಿತಿ ಬಂದಿದೆ.
ಇವತ್ತು ಬೆಳಿಗ್ಗೆ ಬಿದ್ದಿದ್ದಾರೆ.
ಆದ್ದರಿಂದ ಇದರ ಬಗ್ಗೆ ಶಾಸಕರು ಈ ಕಳಪೆ ಕಾಮಗಾರಿ ಅದರ ಬಗ್ಗೆ ಶಾಸಕರು ಅದರ ಮುತುವರ್ಜಿ ವಹಿಸಿ ಸಂಬಂಧಿತ ಕಾಂಟ್ರಾಕ್ಟರ್ಗೆ ಅದನ್ನು ಹೇಳಬೇಕು ಅಂತೇಳಿ ನಮ್ಮ ಈ ಗ್ರಾಮಸ್ಥರ ಪರವಾಗಿ ಒಂದು ವಿನಂತಿ.
ಎಲ್ಲರ ಪರವಾಗಿ ನಮಗೆ ಒಂದು ಸೈಡಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಇವತ್ತು ಬೆಳಿಗ್ಗೆ ಬಿದ್ದಿದ್ದಾರೆ. ಇವತ್ತು ಬೆಳಿಗ್ಗೆ ಒಂದು ಹೆಂಗಸರು ಬಿದ್ದಿದ್ದಾರೆ. ಬಿದ್ದು ತುಂಬ ಪ್ರಾಬ್ಲಮ್ ಆಗಿದೆ. ಮತ್ತು ಸೈಡಿಗೆ ಇದು ಕಾಂಕ್ರೀಟ್ ಹಾಕಿ ಒಂದು 10-20 ದಿವಸ ಆಯಿತು. ಫುಲ್ ಅದನ್ನೊಂದು ಕಳಪೆ, ಇದು ಸ್ಟ್ರಕ್ಚರೇ ಮಾಡಲಿಲ್ಲ. ಅದರ ಮೇಲೆ ಕಾಂಕ್ರೀಟ್ ಹಾಕಿದ್ದಾರೆ. ಕಾಂಕ್ರೀಟ್ ಹಾಕಿದ್ದೇ ಸರಿಯಾಗಲಿಲ್ಲ. ಇದು ತುಂಬ ಇದು ಸೈಡಲ್ಲಿ 6 ಇಂಚಿ, ನಡುವಿನಲ್ಲಿ 3 ಇಂಚಿ ಈ ಥರ ಹಾಕಿದ್ದಾರೆ. ಇದೊಂದು ಸ್ವಲ್ಪ ದಿವಸದಲ್ಲಿ
ಒಂದು ಗಾಡಿ ಬರುವಾಗ ಸೈಡ್ ಕೊಡ್ಲಿಕ್ಕೆ ಜಾಗ ಇಲ್ಲ.
ಸೈಡ್ ಕೊಡಲಿಕ್ಕೆ ಜಾಗ ಇಲ್ಲ. ಎರಡು ಸೈಡಲ್ಲಿ ಜಾಗ ಇಲ್ಲ ನೋಡಿ.
ಕಾಂಟ್ರಾಕ್ಟ್ ಮಾಡುವಾಗ ಶುರು ಮಾಡುವಾಗಲೇ ನಾವು ಹೇಳಿದ್ದೇವೆ, ಇದು ಮಾಡುವ ರೀತಿ ಸರಿ ಇಲ್ಲ ನಿಮ್ಮದು, ನಮಗೆ ಸಂಬಂಧಪಟ್ಟ ಇಂಜಿನಿಯರನ್ನು ಕರೆಸಿ ಇಲ್ಲಿಗೆ ಅವರು ಬಂದು ನೋಡಲಿ, ನಾವು ಮಾತಾಡ್ತೇವೆ ಅವರ ಹತ್ರ ಅಂತ ಹೇಳಿದ್ದೇವೆ. ಆದರೂ ಅದಕ್ಕೆ ಯಾವ ರೆಸ್ಪಾನ್ಸ್ ಕೊಡದೆ, ನಮ್ಮ ಹತ್ರ ನಮ್ಮ ಮಾತಿಗೆ ಬೆಲೆ ಕೊಡದೆ ಅವರು ಕಾಂಕ್ರೀಟ್ ಹಾಕಿ ಹೋಗಿದ್ದಾರೆ.
ಬರಲಿಲ್ಲ ಅವರು, ನಮ್ಮಲ್ಲಿ ಗಲಾಟೆ ಮಾಡಿದ್ದಾರೆ ಅವರು.
ಈಗ ಅದು ಅದಕ್ಕೆ ಮತ್ತೆ ನೀರು ಹಾಕಲಿಲ್ಲ, ಸೈಡಿಗೆ ಮಣ್ಣು ಹಾಕಲಿಲ್ಲ, ರೋಡನ್ನು ಓಪನ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಈಗ. ಅದನ್ನು ಶಾಸಕರು ಅದರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತೇಳಿ ನಮ್ಮದೊಂದು ವಿನಂತಿ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.